ಎಲ್ಲರಿಗೂ ನಮಸ್ತೆ. ನಾನಿವತ್ತು ತಿಂಡಿಗೆ ಸಜ್ಜಿಗೆ ಪಲಾವ್ ಮಾಡ್ತಾಯಿದ್ದೇನೆ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಬನ್ನಿ ನೋಡುವ ಸಜ್ಜಿಗೆ ಪಲಾವ್ ಹೇಗೆ ಮಾಡೋದು ಅಂತ. ನೋಡಿ, ಸಜ್ಜಿಗೆಗೆ ಹಾಕಲಿಕ್ಕೆ ತರಕಾರಿಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬೀನ್ಸ್ ಮತ್ತು ಕ್ಯಾರೆಟನ್ನು ಹಚ್ಚಿಟ್ಕೊಂಡಿದ್ದೇನೆ. 1 ಕಪ್ಪು ರವೆ ತಗೊಂಡಿದ್ದೇನೆ, ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲವಂಗ, 1 ಕಪ್ ಟೊಮೆಟೊ, ಸ್ವಲ್ಪ ಗೋಡಂಬಿ ಇದ್ದರೆ ನೆನೆಸಿಟ್ಕೊಳ್ಬೋದು, ಬೇಕಂತ ಏನಿಲ್ಲ. ಹಸಿಮೆಣಸು, ಕಾಯಿ ಮೆಣಸಿನ್ಕಾಯಿನ ಹಚ್ಚಿಟ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿಟ್ಕೊಳ್ಬೇಕು. ಎಲ್ಲನೂ ಹಚ್ಚಿ ಬದಿಗಿಟ್ಕೊಂಡು ಇಟ್ಕೊಂಡಿರುವಂಥ ರವೆಯನ್ನು ಬಾಣಲೆಯನ್ನು ಒಲೆ ಮೇಲೆ ಇಟ್ಟು ಗ್ಯಾಸ್ ಹಚ್ಚಿ ಫ್ರೈ ಮಾಡಿಕೊಳ್ಳುವ. ಸರಿಯಾಗಿ ರವೆಯನ್ನು ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಅದು ಉದುರು ಉದುರಾಗಿ ಬರಬೇಕಂತ ಹೇಳಿದರೆ ಚೆನ್ನಾಗಿ ರವೆಯನ್ನು ಹುರಿಬೇಕು. ಒಂದು ಅದು ಬಿಸಿಯಾಗಿ ರವೆ ಗರಿ ಗರಿ ಆಗೋ ತನಕ ಫ್ರೈ ಮಾಡಿಕೊಳ್ಳುವ. ನೋಡಿ, ಬಿಸಿಯಾಗಿ ಗರಿ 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 ಆಗ್ತಾಯಿದೆ. ಸರಿಯಾಗಿ ಹುರಿದು ಸೈಡಿಗೆ ಇಟ್ಕೊಳ್ಳೋಣ. ಅದೇ ಪಾತ್ರೆಗೆ ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ ನಾನು. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆಗೆ ತಯಾರು ಮಾಡಿಕೊಳ್ಳುವ. 1 ಚಮಚ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿದ ನಂತರ ನಾನು ಚಕ್ಕೆ ಲವಂಗ ಏನು ಇಟ್ಕೊಂಡಿದ್ದೇನೆ ಅದನ್ನು ಹಾಕ್ಕೊಂಡಿದ್ದೇನೆ. ಇದು ಪಲಾವ್ ಬಾತ್ ಥರ ಮಾಡೋದಕ್ಕೋಸ್ಕರ ಚಕ್ಕೆ ಲವಂಗ, ಒಂದು ಚಿಟಿಕೆ ಗರಂ ಮಸಾಲೆ ಹಾಕ್ಕೊಳ್ತೇನೆ ನಾನು. ಲವಂಗ ಚಕ್ಕೆ ಹಾಕಿದ ನಂತರ ಈ ಹೆಚ್ಚು ಒಂದು ದೊಡ್ಡ ಈರುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೇನೆ. ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕೆಂಪಗಾಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ಜಜ್ಜಿಟ್ಕೊಂಡಿದ್ದೇನೆ. ಒಂದು 4 ಬೆಳ್ಳುಳ್ಳಿ, ಒಂದು ಸಣ್ಣ ಚಿಕ್ಕ ತುಂಡೊಂದು ಶುಂಠಿನ ಜಜ್ಜಿಟ್ಕೊಂಡಿದ್ದೇನೆ. ಅದನ್ನು ಕೂಡ ಹಾಕ್ಕೊಂಡು ಈರುಳ್ಳಿ ಜೊತೆಯಲ್ಲಿ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಅದರ ಜೊತೆಯಲ್ಲಿ ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿದು ಫ್ರೈ ಆಗಲಿ. ನಂತರ ಹಚ್ಚಿಟ್ಕೊಂಡಿರುವಂಥ ಹಸಿಮೆಣಸನ್ನ ಹಾಕಿ ಸ್ವಲ್ಪ ಫ್ರೈ ಮಾಡುವ. ಖಾರ ಬಿಡ್ತದೆ, ನಿಮಗೆ ಎಷ್ಟು ಖಾರ ಬೇಕಂತ ನೋಡಿಕೊಂಡು ಅಷ್ಟು ಖಾರದ ಹಸಿಮೆಣಸನ್ನು ಹಾಕ್ಕೊಳ್ಳಿ. ನನಗೆ ಬೇಕಾಗುವಷ್ಟು ನಾನು ಹಾಕ್ಕೊಂಡಿದ್ದೇನೆ. ಒಂದು 8-10 ಗೋಡಂಬಿಯನ್ನು ನೆನೆಸಿ ಇಟ್ಟು ಇದಕ್ಕೆ ಹಾಕ್ತಾಯಿದ್ದೇನೆ. ಗೋಡಂಬಿ ಆಪ್ಷನಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬಿಡ್ಬೋದು. ನಮ್ಮಲ್ಲಿ ಏನಿದೆ ಅದನ್ನು ನಾವು ಮಾಡಿ ತಿನ್ನುವ. ವಿಡಿಯೋ ಮಾಡೋದಕ್ಕಾಗಿ ಹೊಸದಾಗಿ ತಂದು ಬಿಟ್ಟು ಎಲ್ಲ ವಿಡಿಯೋ ಮಾಡೋದು ಬೇಡ. ನಮ್ಮ ಹತ್ರ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಮಾಡೋಣ. ನೋಡಿ, ಒಂದು ದೊಡ್ಡ ಟೊಮೆಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೇನೆ. ಇದಕ್ಕೆ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ಒಂದು ಚಿಟಿಕೆ ಗರಂ ಮಸಾಲೆ ಹಾಕಿದ್ದೇನೆ ನೋಡಿ, ಜಾಸ್ತಿ ಹಾಕಲಿಲ್ಲ. ತರಕಾರಿಯಲ್ಲಿ ನೀವು ಇದ್ದರೆ ಸಿಗುವವರು ಏನು ಬೇಕಾದರೂ ಹಾಕ್ಕೊಳ್ಬೋದು. ಬೇರೆ ರುಚಿಗೆ ತಕ್ಕಷ್ಟು ಇದು ಬೇಯಲಿಕ್ಕೆ ಉಪ್ಪನ್ನು ಹಾಕ್ಕೊಳ್ಳಿ. ದೊಣ್ಣೆ ಮೆಣಸಿನ್ಕಾಯಿ ಹಾಕ್ಬೋದು, ಹಸಿ ಬಟಾಣಿ ಹಾಕ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ನಮ್ಮಲ್ಲಿ ಇರೋದನ್ನು ಹಾಕಿ ಮಾಡ್ತಾಯಿದ್ದೇನೆ ನಾನು.
ಇಷ್ಟನ್ನು ಹಾಕಿಬಿಟ್ಟು ಫ್ರೈ ಮಾಡ್ತಾ ಇರೋಣ. ಫ್ರೈ ಮಾಡಿದ ನಂತರ ಹೆಚ್ಚಿ ಇಟ್ಕೊಂಡಿರುವಂಥ ಕ್ಯಾರೆಟ್ ಮತ್ತು ಬೀನ್ಸನ್ನು ನಾನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೇನೆ. ಒಂದು ಚಿಕ್ಕದಾಗಿ, ಇದು ಸಜ್ಜಿಗೆ ರವೆ ಆದ್ದರಿಂದ ಚಿಕ್ಕದಾಗಿ ಹಚ್ಚಿಟ್ಕೊಳ್ಬೇಕು. ಎಷ್ಟು ಚಿಕ್ಕದಾಗ್ತದೆ ಅಷ್ಟು ಚಿಕ್ಕದಾಗಿ ಕ್ಯಾರೆಟ್ ಮತ್ತು ಬೀನ್ಸನ್ನು ಹಚ್ಚಿಟ್ಕೊಳ್ಳೋಣ. ಇದಕ್ಕೆ ಈಗ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿದ ನಂತರ ಚಿಟಿಕೆ ಅರಿಶಿನ ಪುಡಿ ಹಾಕೋಣ. ಜಾಸ್ತಿ ಕಲರ್ ಬೇಡ, ತುಂಬ ಅರಿಶಿನ ಇಷ್ಟಪಡೋರು ಹಾಕ್ಕೊಳ್ಳಿ. ಚಿಟಿಕೆ ಅರಿಶಿನ ಪುಡಿ ಹಾಕಿದ್ದೀನಿ ನಾನು. ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಏನು ರವೆ ಇಟ್ಕೊಂಡಿದ್ದೀನಿ ಅದರ ಎರಡರಷ್ಟು 3 ಕಪ್ಪು, ಅದೇ ಕಪ್ಪಲ್ಲಿ 3 ಕಪ್ಪು 3.5 ಕಪ್ಪು ನೀರು ಹಾಕ್ಕೊಳ್ಳಿ. ಯಾಕಂತೇಳಿದರೆ ಈ ತರಕಾರಿಗಳು ಒಂದು 7ರಿಂದ 8 ನಿಮಿಷ ತರಕಾರಿಗಳು ಒಮ್ಮೆ ಬೇಯಲಿ, ಚೆನ್ನಾಗಾಗ್ತದೆ. ಹಾಗೂ ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಬಿಸಿ ನೀರಾದರೂ ಹಾಕ್ಬೋದು, ಸಪ್ಪೆ ನೀರಾದರೂ ನೀವು ಹಾಕ್ಬೋದು. ಬಿಸಿ ಆಮೇಲೆ ಕುದಿಯೋ ತನಕ ಬಿಸಿ ಮಾಡ್ಕೊಳ್ಬೇಕು. ನೀರು ಹಾಕಿದ ನಂತರ ಎಷ್ಟು ಉಪ್ಪು ಬೇಕಂತ ಮತ್ತೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಅದು ಒಂದು 7ರಿಂದ 8 ನಿಮಿಷ ಗುಳು ಗುಳು ಅಂತ ಬೇಯಲಿ, ಬೇಗ ಬೇಯ್ತದೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದ್ರಿಂದ ಬೇಗ ಬೇಯ್ತದೆ. ಬೇಯೋ ತನಕ ಬಿಟ್ಬಿಡಿ. ಆಮೇಲೆ ಹಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ಹಾಕಿಬಿಟ್ಟು ನೀವು ಸಜ್ಜಿಗೆ ರವೆ ಹಾಕಲಿಕ್ಕೆ ರೆಡಿಯಾಗಿರಿ. ರವೆ ಚೆನ್ನಾಗಿ ನಾವು ಹುರಿಯೋದ್ರಿಂದ ಇದು ಪಲಾವ್ ಥರನೇ ಬಿಡಿ ಬಿಡಿಯಾಗಿ ಚೆನ್ನಾಗಿ ಬರ್ತದೆ. ತಣ್ಣಗಾದ ನಂತರ ಪಲಾವ್ ಥರನೇ ಬರ್ತದೆ. ತಿನ್ನಲಿಕ್ಕೂ ಕೂಡ ಭಾರಿ ಟೇಸ್ಟಾಗಿರ್ತದೆ ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲ್ಲು ಹೊಸದಾಗಿರೋದ್ರಿಂದ ಯಾವಾಗಲೂ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಮುಂದೆ ಹೋಗಲಿಕ್ಕೆ ಅವಕಾಶ ಆಗ್ತದೆ. ನೋಡಿ ಸ್ನೇಹಿತರೆ, ನಾನು ರವೆಯನ್ನು ಹುರಿದಿಟ್ಕೊಂಡಂಥ ರವೆಯನ್ನು ಹಾಕಿ ತಿರುಗಿಸ್ತಾ ಇದ್ದೇನೆ. ಇದು ತಳ ಬಿಡೋ ತನಕ ತಿರುಗಿಸ್ಬೇಕು. ನಾವು ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಬರ್ತದೆ ಅದು, ಇಲ್ಲಾಂದರೆ ಹಸಿ ಹಸಿ ಆದರೆ ಚೆನ್ನಾಗಿರೋದಿಲ್ಲ. ನೋಡಿ, ತಳ ಬಿಟ್ಕೊಳ್ಳೋ ತನಕ ಬೇಯಿಸ್ಕೊಳ್ಬೇಕು. ಬೇಗನೆ ಬೇಯ್ತದೆ ರವೆ, ಆದ್ದರಿಂದ ಅದಕ್ಕೆ ತರಕಾರಿಯನ್ನು ನಾವು ಫಸ್ಟಿಗೆ ಬೇಗ ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊಳ್ಬೇಕಂತ ಹೇಳೋದು. ಇನ್ನು ನಿಮಗೆ ಸಿಗುವಂಥ ಎಲ್ಲ ತರಕಾರಿ ಕೂಡ ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು, ಚೆನ್ನಾಗಿರ್ತದೆ. ಒಮ್ಮೆ ಮಾಡ್ಕೊಂಡು ನೋಡಿ, ತಿಂದುಬಿಟ್ಟು ಹೇಳಿ ಸ್ನೇಹಿತರೆ. ನೋಡಿ, ತಳ ಬಿಡ್ತಾ ಇದೆ, ಎಷ್ಟು ಚೆನ್ನಾಗಿದೆ. ಮಾಡ್ತಾ ಮಾಡ್ತಾ ಚೆನ್ನಾಗಾಗ್ತದೆ, ಬೇಗನೆ ಗಟ್ಟಿ ಆಗ್ತದೆ. ತಿನ್ನಲಿಕ್ಕೆ ಸಜ್ಜಿಗೆ ಬಾತ್ ಅಥವಾ ಪಲಾವ್, ರವೆ ಪಲಾವು ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಚಹಾದೊಂದಿಗೆ ತಿಂದರೆ ಸೂಪರಾಗಿರ್ತದೆ. ನೀವು ಕೂಡ ಮಾಡ್ಕೊಂಡು ನೋಡಿ, ಆಮೇಲೆ ಹೇಳಿ. ಒಮ್ಮೆ ಆದರೂ ಮಾಡ್ಕೊಂಡು ನೋಡಿ, ತಿಂದು ನೋಡಿ ಆಯಿತಾ.
ನೋಡಿ, ಎಲ್ಲ ತಳ ಬಿಡ್ತಾಯಿದೆ. ನಾನು ಹಾಕಿರೋದು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೇನೆ. ತುಂಬ ಏನೂ ಹಾಕಲಿಲ್ಲ ಒಂದು ಕಪ್ ರವೆಗೆ. ಎಷ್ಟು ಚೆನ್ನಾಗಿ ಬಂದಿದೆ, ಬಿಡಿ ಬಿಡಿ ಆಗಿದೆ ಇದು. ಯಾವುದೇ ರೀತಿ ಕೈಗೆ ಹಿಡಿತಾ ಇಲ್ಲ, ಸೂಪರಾಗಿದೆ. ಈಗ ನಾವು ತಿನ್ನಲಿಕ್ಕೆ ರೆಡಿಯಾಗಿ ಹಾಕ್ಕೊಂಡು ಚಹಾದೊಂದಿಗೆ ಸವಿಯೋಣ. ನೀವು ಕೂಡ ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಬನ್ನಿ ನೋಡಿ, ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ಬಿಸಿ ಬಿಸಿಯಾಗಿ ತಿನ್ನಬೇಕು. ಆವಾಗ ಈ ರವೆಯಲ್ಲಿ ಆಗುವಂಥ ಐಟಮು ಬಿಸಿ ಬಿಸಿಯಾಗಿ ತಿಂದ್ರೇ ಟೇಸ್ಟಾಗಿರ್ತದೆ. ಇಲ್ಲಿ ನಾನು ಗೋಡಂಬಿ ಕೂಡ ಹಾಕಿರೋದ್ರಿಂದ ಮಕ್ಕಳಿದ್ದರೆ ಇಷ್ಟಪಡ್ತಾರೆ. ಗೋಡಂಬಿ ಬೇಕೇ ಅಂತೇನಿಲ್ಲ, ಯಾವಾಗಲಾದರೂ ಒಮ್ಮೆ ತಿನ್ನುವಾಗ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಜ್ಜಿಗೆ ಬಾತ್, ಸಜ್ಜಿಗೆ ಪಲಾವ್ ಸೂಪರಾಗಿದೆ. ನೋಡಿಕೊಂಡು ಮಾಡ್ಕೊಳ್ಳಿ, ತಿಂದುಬಿಟ್ಟು ಆಮೇಲೆ ಹೇಳಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ಚಹಾ ಹಾಗೂ ತಿಂಡಿ ಬಂದಿದೆ ನೋಡಿ. ಧನ್ಯವಾದಗಳು.